Hi friends, ಇವತ್ತು ನಾನಿದ್ದೀನಿ Nakoda Bangle Store from Chickpet, Bangalore. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬ್ಯಾಂಗಲ್ಸ್ ಕಲೆಕ್ಷನ್ಸ್ಗಳನ್ನ ಹುಡುಕ್ತಿದ್ರೆ ಇವ್ರ ಶಾಪ್ಗೆ ವಿಸಿಟ್ ಮಾಡಿ. ಇವರು ಕಂಪ್ಲೀಟ್ ಹೋಲ್ಸೇಲ್ ಡೀಲರ್ ಆಗಿರ್ತಾರೆ ಫ್ರೆಂಡ್ಸ್. ಸ್ಟಾರ್ಟಿಂಗ್ ₹10 ಡಜನ್ ಇಂದ ಇವ್ರ ಹತ್ರ ಬ್ಯಾಂಗಲ್ಸ್ಗಳು ಸಿಕ್ಕತ್ತೆ. ಒಂದು ಬಂಡಲ್ಗೆ ₹140, ₹160, ₹180 ಈ ರೀತಿ ವೆರೈಟಿ ಮತ್ತೆ ಕ್ವಾಲಿಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಒಂದು 1000 ಪ್ಲಸ್ ವೆರೈಟಿ ಬ್ಯಾಂಗಲ್ಸ್ ಕಲೆಕ್ಷನ್ಸ್ಗಳು ಶಾಪಲ್ಲಿ ಅವೈಲೇಬಲ್ ಇರುತ್ತೆ friends. Like glass bangles, plastic bangles, fancy bangles, set bangles, antique bangles, lamination bangles, guarantee bangles, ಈ ತರ ಇನ್ನು ತುಂಬಾ ವೆರೈಟೀಸ್ ಶಾಪಲ್ಲಿ ಅವೈಲೇಬಲ್ ಇರುತ್ತೆ ಫ್ರೆಂಡ್ಸ್. ಇವತ್ತು ನಾನು ತೋರಿಸ್ತಾ ಇರೋದು ಜಸ್ಟ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ಅಷ್ಟೇನೆ. ಸೊ ಇನ್ನು ತುಂಬಾ ವೆರೈಟೀಸ್ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಇದು ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರೋದ್ರಿಂದ ಬಂಡಲ್ ಟು ಬಂಡಲ್ ಪರ್ಚೇಸ್ ಮಾಡ್ಕೋಬೇಕು. ಶಾಪ್ ವಿಸಿಟ್ ಮಾಡಿದ್ರೆ ಸಿಂಗಲ್ ಬಂಡಲ್ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಬಟ್ ಕೊರಿಯರ್ಗೆ ನೀವು ಮಿನಿಮಮ್ 3000 ಬಿಲ್ ಮಾಡಬೇಕಾಗುತ್ತೆ. ಇಲ್ಲಾಂದ್ರೆ ನೀವು ಡೈರೆಕ್ಟ್ ಶಾಪ್ ವಿಸಿಟ್ ಕೂಡ ಮಾಡಿ ಡೈರೆಕ್ಟ್ ಆಗಿ ಐಟಮ್ಸ್ ನೋಡಿ ಪರ್ಚೇಸ್ ಮಾಡ್ಕೋಬಹುದು ಫ್ರೆಂಡ್ಸ್. ನೀವು ಶಾಪ್ ವಿಸಿಟ್ ಮಾಡಿದ್ರೆ bundle to bundle, roll to ರೋಲೇ purchase ಮಾಡಬೇಕಾಗುತ್ತೆ, ಸಿಂಗಲ್ ಡಜನ್ ಕೊಡೋದಿಲ್ಲ. ಸೊ ಈ ತರ ಬ್ಯಾಂಗಲ್ಸ್ ನ ಯಾರಾದ್ರೂ ಹುಡುಕ್ತಾ ಇದ್ರೆ ಒಂದ್ಸಲ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವ್ರ ಶಾಪ್ ಬಂದು ಬ್ಯಾಂಗ್ಳೂರ್ ಚಿಕ್ಕಪೇಟೆ ಹತ್ರ ಬರೋ ಅವಿನ್ಯೂ ರೋಡ್ ಪಕ್ಕದಲ್ಲೇ ಬರುವಂತಹ ಕುಂಬಾರ್ಪೇಟೆನಲ್ಲಿ ಲೊಕೇಟ್ ಆಗಿರುತ್ತೆ. ಕಂಪ್ಲೀಟ್ ಅಡ್ರೆಸ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂತ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಅಡ್ರೆಸ್ ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ. ಅಂಡ್ ಮೋರ್ ಡೀಟೇಲ್ಸ್ಗೆ contact Nakoda Bangles from Chickpet, Bangalore. Okay, ಬನ್ನಿ ಇವಾಗ ಇವರ ಶಾಪ್ ಲೊಕೇಶನ್ ನೋಡೋಣ. ಇದು avenue road friends. Avenue road ಅಲ್ಲಿ ನಿಮಗೆ ಇಲ್ಲೊಂದು ಚಿಕ್ಕದೊಂದು ಸ್ಟ್ರೀಟ್ ಕಾಣಿಸುತ್ತೆ. ನಿಯರ್ ನಿಮಗೆ ಸಪ್ತಗಿರಿ ಗ್ಯಾಲೋರ್ ಅಂತ ಕೂಡ ಕಾಣಿಸುತ್ತೆ. ಅದರ ಪಕ್ಕದಲ್ಲಿ ಒಂದು ರೋಡ್ ಹೋಗುತ್ತೆ. ಈ ಸ್ಟ್ರೀಟ್ ಅಲ್ಲಿ ಮುಂದೆ ಬಂದು ಬಲಕ್ಕೆ ಟರ್ನ್ ಮಾಡ್ಕೋಬೇಕು. ಮತ್ತೆ ನಿಮಗೆ ಎರಡಕ್ಕೆ ಒಂದು ರೋಡ್ ಬರುತ್ತೆ. ಇದು ಲೆಫ್ಟ್ ಸೈಡ್ ಅಲ್ಲಿ ನಾವು ಸ್ಟ್ರೈಟ್ ಮುಂದೆ ಹೋಗಬೇಕು. ಇದು ಬಂದು ನಿಮಗೆ ಕುಂಬಾರ್ಪೇಟೆ ರೋಡ್ ಆಗಿರುತ್ತೆ ಫ್ರೆಂಡ್ಸ್. ಯಾರು ಕೇಳಿದ್ರು ಹೇಳ್ತಾರೆ ಕುಂಬಾರ್ಪೇಟೆ ಮೇನ್ ರೋಡ್ ಅಂತ. ಸೊ ನಾವು ಇದೇ ರೋಡಲ್ಲಿ ನಾವು ಸ್ಟ್ರೈಟ್ ಮುಂದೆ ಹೋಗಬೇಕು. ಮುಂದೆ ಹೋಗ್ತಾ ಒಂದು ಬ್ಲೂ ಕಲರ್ ಬೋರ್ಡ್ ಕಾಣಿಸುತ್ತೆ, ಭಾರತ್ ಫ್ಯಾನ್ಸಿ ಸ್ಟೋರ್ ಅಂತ. ಅದ್ರ ಕೆಳಗಡೆನೆ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ. ಅದೇ ಬಿಲ್ಡಿಂಗ್ ಅಲ್ಲಿ ನೋಡಿ ಯೆಲ್ಲೋ ಕಲರ್ ಬೋರ್ಡ್ ಹಾಕಿದ್ದಾರೆ, ನಾಕೋಡಾ ಬ್ಯಾಂಗಲ್ ಸ್ಟೋರ್ ಅಂತ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಅವಿನ್ಯೂ ರೋಡ್ ಬಂದು ಕಾಲ್ ಮಾಡಿದ್ರೆ ಅವರು ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ. ಸೊ ಬನ್ನಿ ಇವಾಗ ಕಲೆಕ್ಷನ್ಸ್ ನೋಡ್ಕೊಂಬರೋಣ ಅಂಡ್ ಅವ್ರನ್ನ ಮಾತಾಡ್ಸೋಣ. ಡೀಟೇಲ್ಸ್ ಹೇಳಿ.
Nakoda Bangle, main road, Kumbarpet. ನಮ್ಮ ಬಳೆ ಶಾಪ್ ಇದೆ.
ಓಕೆ ಓಕೆ
ವೆರೈಟಿ ಸಿಗ್ತೆ. ಮತ್ತೆ ತುಂಬಾ ಹೊಸ ಮಾಡಲ್. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಲ್ಲ, ಅದಕ್ಕೆ ಸೀಸನ್ಗೆ ಬರೀ ₹160 ಫುಲ್ ಬಂಡಲ್ ಬರುತ್ತೆ.
ಓಕೆ ಫುಲ್ ಬಂಡಲ್ ₹160. ಎಲ್ಲ ಗಟ್ಟಿ ಬಳೆಗಳು ಬರುತ್ತೆ.
ಇದು
ಒಂದೊಂದು ಬಂಡಲ್ 160 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ.
ಇದು ₹140.
₹140, ಇದು 140, 160, 40, ₹140, ಇದು ₹160.
ಇದು ₹140. ಅದು ನಾಲ್ಕಲ್ಲ ₹140. 40. ಇದು ₹160.
ಸೊ ವರಮಹಾಲಕ್ಷ್ಮಿ ಸೀಸನ್ ಇರೋದ್ರಿಂದ ತುಂಬಾನೇ ಬ್ಯಾಂಗಲ್ ಕಲೆಕ್ಷನ್ಸ್ ಬಂದಿದೆ. ಎಲ್ಲದರಲ್ಲೂ ಸೈಜಸ್ ಕಲರ್ಸ್ ಅವೈಲೇಬಲ್ ಇದೆ. ಸೊ ಪ್ಲೈನ್ ಬ್ಯಾಂಗಲ್ಸ್ ಅಲ್ಲಿ ನೋಡಿ ಕಲರ್ಸ್, ನಿಮ್ಗೆ ಯಾವ ಕಲರ್ ಬೇಕು ಸಿಗ್ತಾ ಹೋಗುತ್ತೆ. ಮೆರೂನು, ರೆಡ್, ಯೆಲ್ಲೋ ಕಲರ್ಸ್.
ಈ ಥರ ಬರೀ ಸೆಟ್ ಸಿಗ್ತೆ ₹35.
₹35 ಒಂದ್ ಸೆಟ್. ಓಕೆ, ಇದು 32 ರೂಪಾಯಿನಾ ಒಂದ್ ಸೆಟ್?
₹35, ₹32.
ಓಕೆ, ಬೇರೆ ಬೇರೆ ಡಿಸೈನ್ಸ್.
ಎಲ್ಲ ಡಿಸೈನ್ಸ್ ಇದೆ, ಬೇರೆ ಬೇರೆ ಕಲರ್.
ಹಾಂ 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 ಇದೆಷ್ಟು?
ಕಲರ್ ಅವೈಲೇಬಲ್ ಇದೆ. ಇದು ಬರೀ ₹12 ಸಿಗ್ತೆ.
₹12 ಒಂದ್ ಸೆಟ್ಟು.
ಒಂದು ಸೆಟ್ಟು.
ಒಂದ್ ಸೆಟ್. ಓಕೆ, ಒನ್ ಡಜನ್ ಬರುತ್ತಲ್ಲ?
ಒನ್ ಡಜನ್ ಬರುತ್ತೆ.
ಓಕೆ,
ವೆರೈಟಿ ಬೇಕಂದ್ರೆ ವೆರೈಟಿ ವೆರೈಟಿ ಗಾಜಿಂದು ತುಂಬ ಬಂದಿದೆ ಇವಾಗ, ಹೊಸ ಮಾಡಲ್ ಬರ್ತಾರೆ.
ಹಾಂ ಹಾಂ ಇದೆಲ್ಲ ಸೇಮ್ ಒನ್ ಡಜನ್ ₹10, ₹12 ಸ್ಟಾರ್ಟ್ ಆಗುತ್ತಲ್ಲ? ಓಕೆ
ಇದು ಬರೀ ₹50, ₹50, ₹45, ಎರಡು ಮೂರು ವೆರೈಟಿ ಇದೆ ಇದರಲ್ಲಿ, ಬೇರೆ ಬೇರೆ ಇರುತ್ತೆ.
ಓಕೆ ಸ್ಟಾರ್ಟಿಂಗ್ 40 ರೂಪಾಯಿಂದನೂ ಸಿಗುತ್ತಲ್ಲ ಈ ಥರದ್ದು?
ಇದು ರೆಂಟ್ ಡ್ರಾಪ್, ಇದು ಹೊಸ ಮಾಡಲ್ ಬಂದಿದೆ. ಇದು ರೆಂಟ್ ಡ್ರಾಪ್ ಪ್ಲೇನ್ದು.
ಹೊಸ ಮಾಡಲು ರೈನ್ ಡ್ರಾಪು. ಸೊ ಇದೆಲ್ಲ ಒನ್ ಡಜನ್ ಎಷ್ಟಾಗುತ್ತೆ ಸರ್?
₹45.
₹45. ಓಕೆ ಓಕೆ ಹಾಂ,
ಇದು ಇಷ್ಟೊಂದು ಬರೋದು ಬರೀ ₹40, ₹40, ₹36, ಎರಡು ಮೂರು ವೆರೈಟಿ ಇದೆ ಇದರಲ್ಲಿ.
ಬರೀ 40 ರೂಪಾಯಿ.
ಎಲ್ಲ ಕಲರ್ ಅವೈಲೇಬಲ್ ಇದೆ ನೋಡ್ಕೊಳ್ಳಿ.
ಹಾಂ ಹಾಂ
ಬೇರೆ ಬೇರೆ ಇದೆ, ಡಿಸೈನ್ ಬೇರೆ ಇದೆ, ಸೈಜ್ ಅವೈಲೇಬಲ್ ಇದೆ.
ಓಕೆ ಓಕೆ ಸೊ ಅದೆಲ್ಲ ಸೇಮ್ ಸರ್, 45 ರೂಪಾಯಿ 50 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಈ ಥರ ಫ್ಯಾನ್ಸಿ ಬಳೆ ನೋಡ್ಕೊಳ್ಳಿ. ಇವಾಗ ಇದು ಬರೀ ಡ್ಯಾಂಡ್ರಾಪ್ ಇವಾಗ ಹೊಸ ಮಾಡಲ್ ಟ್ರೆಂಡಿಂಗ್ ಐಟಮು.
ಓಕೆ, ತುಂಬಾನೇ ಚೆನ್ನಾಗಿದೆ ನೋಡಿ, ಕಲರ್ಸ್ ಅವೈಲೇಬಲ್ ಇದೆ.
₹60 ಬರೀ.
ಬರೀ 60 ರೂಪಾಯಿ ಒನ್ ಡಜನ್, ತುಂಬಾನೇ ಚೆನ್ನಾಗಿದೆ.
₹60, ₹65 ಮತ್ತು ₹55.
ಓಕೆ, 55 ರೂಪಾಯಿ, ನಾಲ್ಕು ವೆರೈಟಿ.
ಮೂರು ನಾಲ್ಕು ವೆರೈಟಿ ಇದೆ, ಅಥವಾ ಬೇರೆ ಬೇರೆ ನೋಡ್ಬಿಡಿ.
ಹ್ಞೂ ಹ್ಞೂ ಹ್ಞೂ.
ಓಕೆ.
ಎರಡು ಎರಡು ಬೇಕು, ಎರಡು ಎರಡು ಮಾಡ್ಬಿಡಿ. ಮೂರು ಮೂರು ಬೇಕಾ, ಮೂರು ಮೂರು.
Fancy bangles.
₹40 ಬರೀ, ₹20 ಎರಡು ಬಳೆ.
ಸೊ ಇದೆಲ್ಲ ರೋಲ್ ಟು ರೋಲೇ ಪರ್ಚೇಸ್ ಮಾಡ್ಕೋಬೇಕು. ಇವಾಗ ತೋರಿಸ್ತಿರೋದು ನಾವು bundle to bundle, roll to roll, box to box purchase ಮಾಡ್ಕೋಬೇಕು. ಓನ್ಲಿ ಹೋಲ್ಸೇಲ್ ಶಾಪ್ ಆಗಿರುತ್ತೆ. ಕೊರಿಯರ್ಗೆ ಮಿನಿಮಮ್ 3000 to 5000 bill ಮಾಡಬೇಕಾಗುತ್ತೆ. ನೋಡಿ, ಇದೆಲ್ಲ ನಿಮಗೆ ಫ್ಯಾನ್ಸಿ ಬ್ಯಾಂಗಲ್ಸ್ಗಳು ತುಂಬಾನೇ ಚೆನ್ನಾಗಿದೆ.
ಇದು ಬರೀ ₹45.
₹45.
ಹಾಂ,
ಓಕೆ, ಒಂದು ರೋಲ್ ಎಷ್ಟಾಗುತ್ತೆ ಟೋಟಲ್? ಒಂದೊಂದು ರೋಲ್ ಹೇಳ್ಬಿಡಿ ಸರ್.
280.
₹280. ಇದು same same?
Same item.
Okay, 280 rupees.
Same item. ತುಂಬ ವೆರೈಟಿ ಬೇರೆ ಬೇರೆ ಇದೆ ಅಲ್ಲ, ತುಂಬ ವೆರೈಟಿ ಇರುತ್ತೆ. ವೈಟ್ನಲ್ಲಿ, ಗೋಲ್ಡನ್ನಲ್ಲಿ, ಮಕ್ಕಳದು ಬೇಕಾ ಮಕ್ಕಳದು, ದೊಡ್ಡವ್ರದ್ದು ಬೇಕಾ, same time 280 rupees.
ಓಕೆ, ಇದೆಲ್ಲ ಸೇಮ್ 280 ರುಪೀಸಾ? Okay, ಇದು ಸೇಮ್ 280 ರೋಲು.
ಹಾಂ, 280 ರೋಲು.
ಓಕೆ, ನೋಡಿ ಎಷ್ಟೊಂದು ವೆರೈಟೀಸ್ ಇದೆ ಅಂತ, ತುಂಬಾನೇ ಚೆನ್ನಾಗಿದೆ. ಓನ್ಲಿ ₹280 ಒಂದು ರೋಲ್ಗೆ.
ಹಾಂ, ವೆಲ್ವೆಟ್.
Velvet bangles.
ಹಾಂ, ಇದು 36 ಕಲರ್ ಇದೆ ಎಲ್ಲ, ಬೇರೆ ಬೇರೆ ಇದೆ, ರೇಟ್ ಬೇರೆ ಇದೆ ಎಲ್ಲ.
ಓಕೆ.
30 ಕಲರ್ ಇದೆ ಇದರಲ್ಲಿ, 36 ಕಲರ್ ಇದೆ ಇದರಲ್ಲಿ.
ಹ್ಮ್ ಹ್ಮ್ ಓಕೆ, ಚೆನ್ನಾಗಿದೆ ನೋಡಿ ಬ್ಯಾಂಗಲ್ಸ್.
ಹಾಂ, ಈ ಥರ ಬೇಕಾದ್ರೆ ಈ ಥರ ಇದೆ, ಇದು 18 ಕಲರ್ ಇದೆ.
ಎಷ್ಟು ಸರ್ ಪ್ರೈಸಸ್?
ಯಾವುದು?
ಇದು ಬಂದು ₹45.
ಇದು ₹45, 45. ಹಾಂ, ಇದು ಬೇರೆ ಕಮ್ಮಿ ಸಿಗುತ್ತೆ, ₹200, ₹50.
ಓಕೆ, ಇದು ₹50 ಒಂದು ಸೆಟ್.
ಹಾಂ, ಒಂದು ಸೆಟ್.
ಓಕೆ, ಮಕ್ಳಿಗೂ ಸಿಗುತ್ತೆ, ಈ ತರದ್ದು ದೊಡ್ಡವ್ರಿಗೂ ಸಿಗುತ್ತೆ ನೋಡಿ, ಚೆನ್ನಾಗಿದೆ.
ಹಾಂ ಹಾಂ, ಇದು ಬರೀ ಎರಡು ಬಳೆ ₹10.
ಎರಡು ಬಳೆ ಬರೀ ₹10.
ಹಾಂ, 12 ಕಲರ್ ಇದೆ ಇದರಲ್ಲಿ.
12 ಕಲರ್ ಬರ್ತಂತೆ. ಎರಡು ಬಳೆ ಬರೀ ₹10. ಸ್ಟೋನ್ ಬ್ಯಾಂಗಲ್ಸ್ ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿದೆ.
ಹಾಂ, ಇದು ₹85 full box.
ಹಾ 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 85 ರುಪೀಸಾ?
ಹಾಂ, ₹85.
ಓಕೆ.
ಹಾಂ, ಈ ಥರ ಬೇಕಂತ ದೊಡ್ಡವ್ರದ್ದು ಬೇಕಂತ ದೊಡ್ಡವ್ರದ್ದು ಇದೆ.
ಹ್ಮ್ ಹ್ಮ್
ಇದು ಲ್ಯಾಮಿನೇಷನ್ ಐಟಮ್, ತುಂಬ ಜಾಸ್ತಿ ಹೋಗ್ತಾರೆ ಇವಾಗ. ಬರೀ 60 ರೂಪಾಯಿ.
ಓಕೆ, ವಾಷಬಲ್ ಬ್ಯಾಂಗಲ್ಸ್, ಲ್ಯಾಮಿನೇಷನ್ ಇದೆ ನೋಡಿ.
ಹಾಂ ಹಾಂ,
ಅದ್ರ ಮೇಲೆ ಏನಿದೆ ಅದು ನೀರ್ ಹಾಕಿದ್ರು ಏನಾಗಲ್ಲ. ಎಷ್ಟು ಸರ್ ಇದು?
ಇದರಲ್ಲಿ ₹60 ಬರೀ.
₹60 ಬರೀ. ಓಕೆ ಸರ್, ಇದರಲ್ಲೂ ಬೇರೆ ಬೇರೆ ಡಿಸೈನ್ಸ್, ಕಲರ್ಸ್, ಸೈಜಸ್ ಅವೈಲೇಬಲ್ ಇದೆ.
ಹಾಂ, ತುಂಬ ಐಟಮ್ ಇದೆ, ಬೇರೆ ಬೇರೆ ಇದೆ, ಕಲರ್ಸ್ ಬೇರೆ ಬೇರೆ ಇದೆ. ಹಾಂ ಹಾಂ, 20 ಮಾಡಲ್ ಇದೆ ಅಲ್ಲ ಎಲ್ಲ.
ಓಕೆ,
ಹಾಂ, ಇಷ್ಟೊಂದು ಇವಾಗ ಹೊಸ ಟ್ರೆಂಡಿಂಗ್ ಬಂದಿದೆ.
ರೈನ್ ಡ್ರಾಪ್ ಅಲ್ಲೇ ಸ್ಟೋನ್ದು.
ಹಾಂ ಹಾಂ, ಅಲ್ಲ ಕಲರ್ ಕಲರ್ ತುಂಬ ಕಲರ್ ಇದೆ, 20 ಕಲರ್ ಇದೆ.
ಓಕೆ, ಚೆನ್ನಾಗಿದೆ. ಎಷ್ಟು ಸರ್ ಇದು? ಎಷ್ಟು ಇದು?
280 box starting.
Box ₹280 starting.
ಹಾಂ ಹಾಂ ಹಾಂ,
ಈ ತರ ಬ್ಯಾಂಗಲ್ಸ್ಗಳು ನೋಡಿ. ನಿಮಗೆ ಸೈಜು ಮತ್ತೆ ಪ್ರೈಸಸ್ ಬಗ್ಗೆ ಏನೇ ಡೌಟ್ಸ್ ಇದ್ರು ಸ್ಕ್ರೀನ್ ಮೇಲೆ ಬರ್ದಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಚೆನ್ನಾಗಿದೆ. ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ ಫ್ರೆಂಡ್ಸ್. ನಾಕೋಡ ಬ್ಯಾಂಗಲ್ಸ್ ಅಂತ ಕುಂಬಾರ್ಪೇಟೆನಲ್ಲಿ ಲೊಕೇಟ್ ಆಗಿರುತ್ತೆ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ತುಂಬಾನೇ ವೆರೈಟಿ ಬ್ಯಾಂಗಲ್ಸ್, ಒಂದು 1000+ ವೆರೈಟಿ ಬ್ಯಾಂಗಲ್ಸ್ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ವಿಡಿಯೋದಲ್ಲಿ ತೋರಿಸ್ತಿರುವಂತಹ ಯಾವ್ದಾದ್ರು ಐಟಮ್ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. ಕೊರಿಯರ್ಗೆ ಮಿನಿಮಮ್ 3000 ಬಿಲ್ ಮಾಡಬೇಕಾಗುತ್ತೆ. ಶಾಪಿಗೆ ಬಂದ್ರೆ ನೀವು bundle to bundle, roll to roll purchase ಮಾಡ್ಕೋಬಹುದು. ನೋಡಿ, ಯಾವ್ದಾದ್ರು ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಇದ್ರ ಮೆಟಲ್ ಬೇಕಾದ್ರೆ ಮೆಟಲ್ ಇದೆ, ₹36 ಬರೀ.
ಇದು ₹36. ಓಕೆ, ₹34.
ಹಾಂ, ಇದು ₹36, ಇದು ₹34. ಹಾಂ ಹಾಂ, ಇದು ₹33.
ಚೆನ್ನಾಗಿದೆ. ₹33.
ಹಾಂ, ವೆಲ್ವೆಟು. ಇದರಲ್ಲಿ 18 ಕಲರ್ ಇದೆ, 18 20 ಕಲರ್ ಇದೆ ಬೇರೆ.
ವೆಲ್ವೆಟ್ ಬ್ಯಾಂಗಲ್ಸ್.
ಹಾಂ, ಎರಡು ಡಜನ್ಗೆ.
ಓಕೆ, ಚೆನ್ನಾಗಿದೆ ನೋಡಿ. ಹ್ಮ್ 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 ₹35.
ಇದು ಬೇರೆ ₹35. ಹಾಂ,
ಓಕೆ, ಚೆನ್ನಾಗಿದೆ. ಸೊ ಎಲ್ಲಾದು ನಿಮಗೆ ತುಂಬಾನೇ ನ್ಯೂ ವೆರೈಟಿ ಕಲೆಕ್ಷನ್ಸ್, ತುಂಬಾನೇ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಇದೆ.
34 ರೂಪಾಯಿ.
ಬರೀ ₹34.
ಹ್ಞೂ
ಹೊರಗಡೆ ಇದೆಲ್ಲ ನಿಮಗೆ 100, 100, ₹150 ಇರುತ್ತೆ. ಬಟ್ ಇವ್ರ ಹತ್ರ ತುಂಬಾನೇ ಹೋಲ್ಸೇಲ್ ಪ್ರೈಸ್.
ಹಾಂ,
ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ನೀವು ಮೋರ್ ವೆರೈಟೀಸ್ ಡೈರೆಕ್ಟ್ ಆಗಿ ನೋಡಿ ಪರ್ಚೇಸ್ ಮಾಡ್ಕೋಬಹುದು. ಸೊ ಒಂದ್ಸಲ ವಿಸಿಟ್ ಮಾಡಿ. Nakoda bangles from Chickpet, Bangalore.
ಇದು ಬೇರೆ ಬೇರೆ ಡಿಸೈನ್ ಇರುತ್ತೆ, ಕಲರ್ ಇರುತ್ತೆ. ಇದು 1000 ರೂಪಾಯಿ 5 ಪೀಸ್ ಬರೋದು.
Okay, 1000 ರುಪೀಸ್ಗೆ 5 ರೋಲು. ಓಕೆ, 1000 ರೂಪಾಯಿಗೆ 5 ರೋಲ್ ಬರುತ್ತಂತೆ.
ಹಾಂ, 5 ರೋಲ್ ಅಷ್ಟು. ಹಾಂ,
ಇದರಲ್ಲಿ ಇನ್ನೂ ನಿಮಗೆ ಬೇರೆ ಬೇರೆ ಡಿಸೈನ್ಸ್, ಕಲರ್ಸ್ ಅವೈಲೇಬಲ್ ಇದೆ. ಸ್ಯಾಂಪಲ್ ಒಂದೆರಡು ತೋರಿಸ್ತಾ ಇದೀವಿ. ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ತುಂಬಾನೇ ವೆರೈಟಿ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಕೂಡ ಸ್ಟೋನ್ ಬ್ಯಾಂಗಲ್ಸ್ ಅಲ್ವಾ?
ಹ್ಞೂ, ಬರೀ ₹45.
ಓಕೆ, ಇದೆಷ್ಟು ಸರ್? ಬರೀ ₹45.
ಹಾಂ ಹಾಂ, 40 ರೂಪಾಯಿ, 40 ರೂಪಾಯಿ, 35 ರೂಪಾಯಿ.
ಓಕೆ, ನಾಲ್ಕು ಬಳೆಗೆ ₹40.
ಹಾಂ,
ಇದು ಸ್ಟೋನ್ ಬ್ಯಾಂಗಲ್ಸ್ ಎಷ್ಟು ಸರ್? same 40 ರುಪೀಸ್ 4 ಬ್ಯಾಂಗಲ್ಸ್ಗೆ.
Same rate. ಹಾಂ, 40 ರುಪೀಸ್.
ಚೆನ್ನಾಗಿದೆ ನೋಡಿ. ಇದರಲ್ಲೂ ನಿಮಗೆ ಸೈಜಸ್, ಹಾಂ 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 ಸೈಜಸ್, ಕಲರ್ಸ್ ಅವೈಲೇಬಲ್ ಇದೆ.
ಇದರಲ್ಲಿ ಕಲರ್ ಇದೆ, ತುಂಬ ವೆರೈಟಿ ಇದೆ, ಬೇರೆ ಬೇರೆ ಎಲ್ಲ ಬೇರೆ ಇದೆ, ನೋಡ್ಕೊಳ್ಳಿ, ಫುಲ್ ಐಟಮ್ ಇದೆ.
ಸೊ ಸ್ಯಾಂಪಲ್ಗೆ ಒಂದೆರಡು ತೋರಿಸಿರ್ತೀವಿ ಅಷ್ಟೇ. ನೀವು ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿದ್ರೆ ತುಂಬಾನೇ ವೆರೈಟೀಸ್ನ ಡೈರೆಕ್ಟ್ ನೋಡಿ ಪರ್ಚೇಸ್ ಮಾಡ್ಕೋಬಹುದು. ನೋಡಿ, ಇಲ್ಲೆಲ್ಲ ಬೇರೆ ಬೇರೆ ತುಂಬಾ ವೆರೈಟೀಸ್ ಇದೆ. ಸೊ ಬಂಡಲ್ ಬೇಕಾ ಅಥವಾ ಒಂದು ರೋಲ್ ಬೇಕಾ, ಬಾಕ್ಸ್ ಟು ಬಾಕ್ಸ್ ಬೇಕಾ, ಪರ್ಚೇಸ್ ಮಾಡ್ಕೋಬಹುದು. ಚೆನ್ನಾಗಿದೆ ನೋಡಿ. ಸೊ ಇದೆಲ್ಲ ಕೂಡ ನಿಮಗೆ ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ವೆಡ್ಡಿಂಗ್ ಸೆಟ್ಸ್ ಕೂಡ ಸಿಗ್ತಾ ಹೋಗುತ್ತೆ.